ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನೀವು ಅತಿಯಾಗಿ ನಂಬುವಂತಹ ವ್ಯಕ್ತಿಯಿಂದ ನಿಮಗಾಗುತ್ತಿರುವಂತಹ ತೊಂದರೆಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಈ ಕಾನ್ಸೆಪ್ಟಿನ ರೀಡಿಂಗನ್ನು ನಾನು ಯಾಕೆ ತಗೋತಾ ಇದ್ದೀನಿ ಅನ್ನೋದಾದರೆ, ಸುಮಾರು ಬಾರಿ ನಾವು ಒಬ್ಬ ವ್ಯಕ್ತಿಯನ್ನು ನಂಬ್ತಾ ಇರ್ತೀವಿ, ಬಟ್ ಆ ವ್ಯಕ್ತಿಯಿಂದ ನಮಗೆ ತೊಂದರೆಗಳು ಆಗ್ತಾ ಇರುತ್ತೆ. ಕೆಲವೊಬ್ಬರು ಅದನ್ನು ಅಬ್ಸರ್ವ್ ಮಾಡಿರ್ತೀರ, ಮತ್ತೆ ಕೆಲವೊಬ್ಬರು ಅದನ್ನು ಅಬ್ಸರ್ವ್ ಮಾಡಿರಲ್ಲ. ಯಾಕೆ ಅಂದರೆ, ಅತಿಯಾಗಿ ನಂಬಿರುವಂತಹ ವ್ಯಕ್ತಿಗಳಿಗೇನೆ ಇನ್ನೋರ್ವ ವ್ಯಕ್ತಿ ಮೋಸ ಮಾಡೋದಕ್ಕಾಗಲಿ ಅಥವಾ ತೊಂದರೆ ಕೊಡೋದಕ್ಕಾಗಲಿ ಸಾಧ್ಯ ಆಗತ್ತೆ. ನಾವು ಯಾಕೆ ಒಬ್ಬರನ್ನ ಅತಿಯಾಗಿ ನಂಬ್ತೀವಿ ಅನ್ನೋದಾದರೆ, ಆ ವ್ಯಕ್ತಿ ನಮ್ಮಲ್ಲಿ ನಡ್ಕೊಳ್ಳುವಂತಹ ರೀತಿಯೂ ಅದೇ ರೀತಿ ಇರುತ್ತೆ. ನಿನ್ನನ್ನು ಅತಿಯಾಗಿ ಪ್ರೀತಿಸ್ತೀನಿ ಅಂತನೋ, ಅತಿಯಾಗಿ ನಂಬಿಕೆ ಬರೋ ಥರ ಕೆಲವೊಂದು ನಡವಳಿಕೆಗಳನ್ನು, ಆ ವ್ಯಕ್ತಿಯ ಬಗ್ಗೆ ಆತ್ಮವಿಶ್ವಾಸ ಬರೋ ಥರ ಕೆಲವು ನಡವಳಿಕೆಗಳನ್ನು, ಕೆಲವೊಮ್ಮೆ ನಿಮಗೆ ಒಂದು ರೀತಿಯ ಹೆಲ್ಪ್ಗಳನ್ನು ಮಾಡೋ ಥರ, ಈ ರೀತಿಯ ಹಲವಾರು ರೀತಿಯ ಸಿಚುಯೇಷನ್ಸ್ಗಳನ್ನು ಆ ವ್ಯಕ್ತಿ ಕ್ರಿಯೇಟ್ ಮಾಡಿ ನಿಮ್ಮ ಲೈಫಿಗೆ ಎಂಟ್ರಿಯನ್ನು ಕೊಟ್ಟಿರ್ತಾರೆ. ನೀವೇನು ಮಾಡ್ತಿರ್ತೀರಾ, ಒಬ್ಬ ವ್ಯಕ್ತಿ ನಿಮ್ಮ ಲೈಫಿಗೆ ಎಂಟ್ರಿಯನ್ನು ಕೊಡುವಾಗ ಆ ವ್ಯಕ್ತಿಗೆ ಹಲವಾರು ಪರೀಕ್ಷೆಗಳನ್ನು ಮಾಡ್ತಿರ್ತೀರಾ, ಡೌಟ್ಗಳನ್ನು ಪಡ್ತಿರ್ತೀರಾ. ಅದೆಲ್ಲವೂ ಕೂಡ ಕ್ಲಾರಿಟಿ ಆದ ಮೇಲೆ, ಒಂದು ಬಾರಿ ಕ್ಲಾರಿಫಿಕೇಶನ್ ಸಿಕ್ಕಿದ ಮೇಲೆ ಒಬ್ಬ ವ್ಯಕ್ತಿಯ ಮೇಲೆ ಯಾವುದೇ ರೀತಿಯಲ್ಲಿಯೂ ಮತ್ತೊಮ್ಮೆ ಅನುಮಾನ ಅನ್ನೋದು ಮೂಡೋದಿಲ್ಲ. ಯಾವಾಗ ಅನುಮಾನ ಅನ್ನೋದು ಮೂಡೋದಿಲ್ವೋ ಅಂತಹ ಸಂದರ್ಭದಲ್ಲಿಯೇ ಒಬ್ಬ ವ್ಯಕ್ತಿ ಇನ್ನೋರ್ವ ವ್ಯಕ್ತಿಗೆ ಕೆಲವೊಂದು ತೊಂದರೆಗಳನ್ನ ಅಥವಾ ಮೋಸಗಳನ್ನ ಅಥವಾ ವಂಚನೆಗಳನ್ನ ಅಥವಾ ದ್ರೋಹಗಳನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಓಕೆ, ಸೊ ಇದು ರೀಸೆಂಟ್ ಆಗಿ ನಡೆದಂತಹ ಕೆಲವೊಂದು ಸನ್ನಿವೇಶಗಳನ್ನ ಆಧಾರವಾಗಿ ಇಟ್ಕೊಂಡು, ಅಂದ್ರೆ ನಾನೇ ಗಮನಿಸಿರುವಂತಹ ಕೆಲವು ಸನ್ನಿವೇಶಗಳನ್ನ ಆಧಾರವಾಗಿ ಇಟ್ಕೊಂಡು ಈ ಒಂದು ಕಾನ್ಸೆಪ್ಟ್ ಅನ್ನ ಮಾಡಿದ್ದೇನೆ. ಯಾಕೆ ಅನ್ನೋದಾದ್ರೆ, ಮೇಡಮ್ ಇದು ನಿಮಗೆ ಮೋಸ ಆಯ್ತಾ ಅಂದ್ರೆ ಖಂಡಿತವಾಗಿಯೂ ಆ ರೀತಿ ಏನೂ ಆಗಲ್ಲ. ಯಾಕಂದ್ರೆ ಸ್ಪಿರಿಟ್ಸ್ಗಳಿದ್ದಾರೆ, ನಮಗೆ ಆ ಆ ತರಹದ್ದೇನು ಆಗಿರೋದಿಲ್ಲ. ಬಟ್ ನಮ್ಮ ಎದುರಿಗೆ ಬೇರೋರ್ವಂತಹ ವ್ಯಕ್ತಿಗಳಿಗೆ ಕೆಲವೊಂದು ರೀತಿಯ ತೊಂದರೆಗಳು ಆಗುವಾಗ, ಹೋ ಇರಬಹುದಲ್ವಾ, ಯೂನಿವರ್ಸಿನಲ್ಲಿ ಈ ತರಹದ ಕೆಲವೊಂದು ಕಾನ್ಸೆಪ್ಟನ್ನು ಕೂಡ ನಾವು ಮಾಡಬೇಕಾಗುತ್ತಲ್ವಾ ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಈ ರೀಡಿಂಗನ್ನು ಮಾಡ್ತಾ ಇರ್ತೀವಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಹಾಗಿದ್ರೆ ಇದು ಪ್ರೀತಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಮಾತ್ರನೇನಾ ಅಥವಾ ಇದು ಒಂದು ಕೆಲವೊಂದು ಟೈಮಿಗೆ ಸಂಬಂಧಪಟ್ಟಂತಹ ರೀಡಿಂಗಾ ಅನ್ನೋದಾದ್ರೆ ಕ್ಲಿಯರ್ ಆಗಿ ಹೇಳ್ತೀನಿ, ಇದು ಪ್ರೀತಿಗೆ ಸಂಬಂಧಪಟ್ಟಿರುವಂತಹದ್ದು ಅಷ್ಟೇ ಅಲ್ಲ.
ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವ್ಯಕ್ತಿಯನ್ನ ಇಟ್ಕೊಂಡು, ಅಕ್ಕ, ತಂಗಿ, ಅಣ್ಣ, ತಮ್ಮ ಅಥವಾ ಪ್ರೀತಿಯ ವ್ಯಕ್ತಿ ಅಥವಾ ಕೊಲ್ಲಿಗ್ಗು ಅಥವಾ ಸ್ನೇಹಿತರು ಯಾರನ್ನಾದ್ರೂ ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀಡಿಂಗ್ ಅನ್ನ ನೀವು ನೋಡ್ಬೋದಾಗಿರುತ್ತೆ. ಆ ವ್ಯಕ್ತಿಯಿಂದ ನಿಮಗಾಗುವಂತಹ ತೊಂದರೆ ಏನು ಅನ್ನೋದು ಸ್ಪಿರಿಟ್ಸ್ಗಳೇ ಹೇಳ್ತಾರೆ. ಹಾಗಿದ್ರೆ ಮೇಡಮ್, ಅಕ್ಕನೋ ತಂಗಿನೋ ತಮ್ಮನೋ ಅಣ್ಣನೋ ಅಥವಾ ಅತಿಯಾಗಿ ನಂಬಿರುವಂತಹ ಸ್ನೇಹಿತನೋ ಪ್ರೀತಿಸುವಂತಹ ವ್ಯಕ್ತಿಯೋ ಎಲ್ಲರೂ ಮೋಸ ಮಾಡ್ತಾರಾ ಯೂನಿವರ್ಸಿನಲ್ಲಿ ಅನ್ನೋದಾದ್ರೆ ಖಂಡಿತವಾಗಿಯೂ ಎಲ್ಲರೂ ಮೋಸವನ್ನ ಮಾಡೋದಿಲ್ಲ. ಆದ್ರೆ ಎಲ್ಲರೂ ಕೂಡ ಮೋಸವನ್ನ ಮಾಡದೆ ಕೂಡ ಇರೋದಿಲ್ಲ, ಹೌದಲ್ವಾ? ಈಗ ನಾವು ಅತಿಯಾಗಿ ಯಾರೇ ಆಗಿರ್ಲಿ, ರಿಲೇಶನ್ಶಿಪ್ನಲ್ಲಿರ್ಬೋದು ಅಥವಾ ನಿಮಗೆ ಬೇರೆ ಪರಿಚಿತವಾದಂತಹ ವ್ಯಕ್ತಿ ಇರಬಹುದು, gender is not a matter, okay? ಯಾರೇ ಇರಬಹುದು, ಆ ವ್ಯಕ್ತಿಯಿಂದ ನಿಮಗಾಗುತ್ತಿರುವಂತಹ ತೊಂದರೆಗಳೇನೋ ಅನ್ನೋದ್ರ ಬಗ್ಗೆ ಮಾತ್ರವೇ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಮತ್ತೆ ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. ಯಾವಾಗ ಈ ವಿಡಿಯೋನ ನೀವು ಕ್ಲಿಕ್ ಮಾಡಿ ನೋಡ್ತಿರೋ ಆಗ ನಿಮ್ಗೆ ಅನ್ವಯವಾಗುವಂತಹ ರೀಡಿಂಗೇ ಆಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನ ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಬಿ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಎ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಒನ್, ಬಿ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಓಕೆ, ಸೊ ಈ ಎರಡರಲ್ಲಿ ಎ ಅಥವಾ ಬಿ ಅನ್ನುವಂತಹ ಆಲ್ಫಾಬೆಟ್ಟಿನಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅಥವಾ ಯಾವುದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅನ್ಸುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯಿಂದ, ಅತಿಯಾಗಿ ನಂಬುವಂತಹ ವ್ಯಕ್ತಿಯಿಂದ ನಿಮಗಾಗುತ್ತಿರುವಂತಹ ತೊಂದರೆಗಳೇನು ಅನ್ನೋದ್ರ ಬಗ್ಗೆ ಸ್ಪಿರಿಟ್ಸ್ಗಳು ನಿಮಗೆ ಉತ್ತರವನ್ನ ಕೊಡ್ತಾರೆ. Okay, so spirits please help ಮಾಡಿ. ಸ್ಪಿರಿಟ್ಸ್, ಪೈಲ್ ನಂಬರ್ ಒನ್ ಯಾರೆಲ್ಲ ಎ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಸೊ ಅವರಿಗೆ ಅತಿಯಾಗಿ ಅವರು ನಂಬ್ತಾ ಇದ್ದಾರೆ. ಸೊ ಆ ವ್ಯಕ್ತಿಯಿಂದ ಅವ್ರಿಗೆ ಏನಾದ್ರೂ ತೊಂದರೆ ಆಗ್ತಾ ಇದೆಯಾ? ಆಗ್ತಾ ಇದ್ರೆ ಆಗ್ತಾ ಇದೆ ಅಂತ ಬರುತ್ತೆ, ಆಗ್ತಾ ಇಲ್ಲ ಅಂದ್ರೆ ಆಗ್ತಾ ಇಲ್ಲ ಅನ್ನೋದೇ ಬರೋದು. Okay, clear? Okay, so spirits pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೆ ಅವರಿಗೆ ಪ್ಲೀಸ್ ಹೆಲ್ಪ್ ಮಾಡಿ spirits. I request you spirits. Okay, ಒಂದು ಕಾರ್ಡ್ ಬಂದಿದೆ. ಸೊ ಅದರ ಕ್ಲಾರಿಫಿಕೇಶನ್ ಕೊಡಿ ಸ್ಪಿರಿಟ್ಸ್. ಯಾವ್ಯಾವ ತೊಂದರೆಗಳು ಅವರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಕ್ಕಾಗತ್ತಾ spirits? Yes yes yes.
ಸ್ಟ್ರೆಂತ್ ಕಾರ್ಡಿನ ಕ್ಲಾರಿಫಿಕೇಶನ್ ಅನ್ನ ಕೊಡಿ ಸ್ಪಿರಿಟ್ಸ್. ಸ್ಟ್ರೆಂತ್ ಕಾರ್ಡಿನ ಕ್ಲಾರಿಫಿಕೇಶನ್. ಓಕೆ, ಮ್ಯಾಜಿಷಿಯನ್ ಕಾರ್ಡಿನ ಕ್ಲಾರಿಫಿಕೇಶನ್ ಕೊಡಿ ಸ್ಪಿರಿಟ್ಸ್. ಮ್ಯಾಜಿಷಿಯನ್ ಮ್ಯಾಜಿಷಿಯನ್ ಕಾರ್ಡಿನ clarification spirit. Very good. Okay, so pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಎ ಆಗಿರುತ್ತೆ, ಆಲ್ಫಾಬೆಟ್ ಎ. ಸೊ ಅತಿಯಾಗಿ ನಂಬುವಂತಹ ವ್ಯಕ್ತಿಯಿಂದ ನಿಮಗಾಗುತ್ತಿರುವಂತಹ ತೊಂದರೆಗಳೇನು ಅನ್ನೋದಕ್ಕೆ ಮುಂಚಿತವಾಗಿ ತೊಂದರೆಗಳಿದೆಯಾ ಅನ್ನೋದಾದ್ರೆ ಹೌದು, ತೊಂದರೆಗಳು ಇದೆ. Because ನಿಮ್ಮ ಲೈಫಿನಲ್ಲಿ ಈ ಒಬ್ಬ ವ್ಯಕ್ತಿ ಒಂದು ರೀತಿಯ ಡಿಸ್ಟ್ರಾಕ್ಷನ್ಸ್ನ ರೀತಿಯಲ್ಲಿ ನಿಂತಿರುವಂಥದ್ದು, ಒಂದು ನಾಶವನ್ನ ಮಾಡುವಂತಹ ಬುದ್ಧಿ ಈ ವ್ಯಕ್ತಿಯಲ್ಲಿ ಇದೆ, ಹೌದು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಕ್ಲಾರಿಫಿಕೇಶನ್ ಕಾರ್ಡ್ಗಳನ್ನ ನಾನು ಕೇಳಿದಾಗ ಅವರು ಕೊಡುವಂತಹ ಉತ್ತರಗಳು ಹೇಗಿರುತ್ತೆ ಅಂದ್ರೆ, ಒಂದು ತ್ರೀ ಆಫ್ ಸೋರ್ಡ್ಸ್ ಬರ್ತಾ ಇದೆ. ಹೌದು, ಅತಿಯಾದ ನೋವುಗಳನ್ನ ಕೊಡ್ತಾರೆ. ಪ್ರೀತಿಯ ವಿಚಾರದಲ್ಲೇ ಇರ್ಬೋದು, ಅಥವಾ ಪ್ರೀತಿಯಿಂದ ಒಬ್ಬ ವ್ಯಕ್ತಿಯ ನಂಬಿರುವಂತಹ ವಿಚಾರದಲ್ಲೇ ಇರಬಹುದು. ಆ ವ್ಯಕ್ತಿಯಿಂದ ತುಂಬಾ ಹಾರ್ಟ್ ಬ್ರೇಕ್ಗಳಾಗುವಂತಹದ್ದು, ಹೃದಯಕ್ಕೆ ನೋವುಗಳಾಗುವಂತಹದ್ದು, ಮನಸ್ಸಿಗೆ ಅತಿಯಾದ ನೋವುಗಳಾಗುವಂತಹದ್ದು. ಏನಪ್ಪ ಇವರು ನನಗೆ ಈ ಮೋಸವನ್ನ ಮಾಡಬಹುದಾ, ಅಥವಾ ಈ ವ್ಯಕ್ತಿ ನನಗೆ ಈ ರೀತಿಯ ವಂಚನೆಯನ್ನ ಮಾಡಬಹುದಾ ಅನ್ನುವಂತಹ ರೀತಿಯ ಬೇಜಾರು, ನೋವು, ಅಸಮಾಧಾನ, ಸಂಕಟಗಳಾಗುವಂತಹ ರೀತಿಯಲ್ಲಿ ಈ ವ್ಯಕ್ತಿ ನಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಮೇಡಮ್, ನಾನೀಗ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀನಿ, ಮನಸ್ಸಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡಿದ್ದೀನಿ, gender is not a matter ಅಂತ ಹೇಳಿದೆ. ಓಕೆ, ಸೊ ಆ ವ್ಯಕ್ತಿಯಿಂದ ನನ್ಗೇನೇನು ತೊಂದರೆ ಆಗ್ತಾ ಇಲ್ಲ ಮೇಡಮ್, ನಾ ಸೂಪರ್ ಆಗಿದ್ದೀನಿ ಅಂತ ನನ್ನ ವಿಡಿಯೋ ನೋಡಿದ ನೆಕ್ಸ್ಟಿನ ತದನಂತರದಲ್ಲಿಯೇ ಕೆಲವೊಬ್ಬರು ಕಾಮೆಂಟ್ಸ್ ಅನ್ನ ಮಾಡ್ತಾರೆ. ಸೊ ರೀಡಿಂಗ್ಗಳನ್ನ ನಾವು ಕೊಟ್ಟಾಗ ಸ್ವಲ್ಪ ದಿನದವರೆಗೆ ಸಮಯಾವಕಾಶವನ್ನ ಕೊಟ್ಟು ತದನಂತರದಲ್ಲಿ ನೀವು ಅಬ್ಸರ್ವೇಷನ್ಸ್ ಅನ್ನ ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಈ ಉತ್ತರಗಳಿಗೆ, ಈ ಒಂದು ಕಾನ್ಸೆಪ್ಟ್ಗಳಿಗೆ ಅಥವಾ ನಿಮ್ಮ ಮನಸ್ಸಲ್ಲಿರುವಂತಹ ವ್ಯಕ್ತಿ ಮೋಸ ಮಾಡ್ತಾ ಇದ್ದಾರಾ ಅಥವಾ ಇಲ್ವಾ ಅನ್ನೋದಕ್ಕೆ ಖಂಡಿತವಾಗಿಯೂ ಉತ್ತರಗಳು ಸಿಗುತ್ತೆ. ಯಾಕಂದ್ರೆ ಇದನ್ನೇನು ನಾನು ಕೈಯಿಂದ ತೆಗೆದಂತಹ ಕಾರ್ಡ್ಗಳು ಹಾಕಿರೋದಿಲ್ಲ. ಸೊ ಸ್ಪಿರಿಟ್ಸ್ಗಳೇ ನಿಮ್ಗೆ ಹೇಳ್ತಾ ಇರುವಂತಹ ಉತ್ತರಗಳಾಗಿರತ್ತೆ. ಸೊ ಅದಕ್ಕೊಂದು ಸಮಯಾವಕಾಶ ಇರುತ್ತೆ. ಯಾವಾಗ ಸಮಯಾವಕಾಶ ಇರುತ್ತೋ ಆಗ ನಿಮಗೆ ಉತ್ತರಗಳು ಕಣ್ಮುಂದೆ ಬರುತ್ತೆ. ಇಷ್ಟು ದಿನದವರೆಗೆ ಏನಿಲ್ಲ, ಏನಿತ್ತೋ ಇಲ್ವೋ ಅದನ್ನ ನೀವು ಅಬ್ಸರ್ವ್ ಮಾಡಿದ್ದೀರಾ, ಅದನ್ನ ಗಮನಿಸ್ಕೋಬೇಕಲ್ವಾ. ಸೊ ಅಲ್ಲಿಗೆ ಪೈಲ್ ನಂಬರ್ ಒನ್ ಅಥವಾ ಎ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಈ ವ್ಯಕ್ತಿಯಿಂದ ತುಂಬಾ ಡಿಸ್ಟ್ರಾಕ್ಷನ್ಸ್ ಆಗುತ್ತೆ. ನಿಮ್ಮ ಲೈಫಿನಲ್ಲಿ ಹಲವಾರು ರೀತಿಯ ತೊಂದರೆಗಳು, ಕಷ್ಟಗಳು ಬರುತ್ತೆ. ಈ ವ್ಯಕ್ತಿಯನ್ನು ಹಿಡ್ಕೊಂಡು ನೀವೇನಾದ್ರೂ ಒಂದು ಕೆಲಸವನ್ನ ಮಾಡೋದಕ್ಕೆ ಹೋದ್ರೆ ಅಲ್ಲಿ ನಿಮ್ಗೆ ನಷ್ಟಗಳು, ಲಾಸಸ್ಗಳು ಅಥವಾ ಏನೋ ಒಂದು ತೊಂದರೆಗಳು ಇದ್ದೇ ಇರುತ್ತೆ. ಯಾಕಂದ್ರೆ ಮುಂದಿನಿಂದ ಅತಿಯಾಗಿ ಒಂದು ಮೃದುವಾದ ರೀತಿಯಲ್ಲಿ, ಸ್ವೀಟ್ ಆದಂತಹ ರೀತಿಯಲ್ಲಿ ಮಾತಾಡುವಂತಹ ಈ ವ್ಯಕ್ತಿ ಹಿಂದಿನಿಂದ ನಿಮಗೆ ತುಂಬಾ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಒಂದು ರೀತಿಯಲ್ಲಿ ಲಾಸಸ್ ಅನ್ನ ಕೂಡ ಮಾಡ್ತಾ ಇರ್ತಾರೆ. ನಿಮ್ಮ ನಂಬಿಕೆಗೆ ಅರ್ಹರಲ್ಲದ ರೀತಿಯಲ್ಲಿ ನಡ್ಕೋತಾ ಇರ್ತಾರೆ. ಹೌದು, ಈ ವ್ಯಕ್ತಿಯಿಂದ ತೊಂದರೆಗಳಿದೆ. ಮತ್ತೆ ಈ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿ ಹೇಗಿದೆ ಅಂದ್ರೆ ಸ್ಟ್ರಾಂಗ್ ಬಾಂಡೇಜ್. ಹೆಂಗ್ ಗೊತ್ತಾ, ಏನಾದ್ರೂ ಒಂದು ಕೆಲಸವನ್ನು ನೀವು ಮಾಡ್ಬೇಕಂದ್ರೆ ಆ ವ್ಯಕ್ತಿಗೆ ಹೇಳಲೇಬೇಕು, ಇಲ್ಲಾಂದ್ರೆ ನಿಮಗೆ ಸಮಾಧಾನವೇ ಇರುವುದಿಲ್ಲ. ಯಾಕೆಂದ್ರೆ ಆ ವ್ಯಕ್ತಿಗೆ ಹೇಳಿದಾಗ ಅಯ್ಯೋ ನನಗೆ ಸಮಾಧಾನ ಆಗುತ್ತೆ, ಆ ವ್ಯಕ್ತಿಯಿಂದ ಏನೋ ಸಜೆಷನ್ ಸಿಗುತ್ತೆ, ಹೆಲ್ಪ್ ಸಿಗುತ್ತೆ, ಅಥವಾ ಹೇಳ್ಬಿಟ್ರೆ ನನಗೇನೋ ಒಂದು ಆ, ಎಲ್ಲಿಲ್ಲದ ಆನಂದ ಅನ್ನುವಂತಹ ರೀತಿಯಲ್ಲಿ ನೀವು ಆಡುವಂತಹದ್ದು ಇದೆ. ಸೊ ಆ ವ್ಯಕ್ತಿಯು ಕೂಡ ನಿಮ್ಮ ಜೊತೆಯಲ್ಲಿ ಹಾಗೆ ನಡ್ಕೋತಾ ಇರ್ತಾರೆ. ಬಹಳಷ್ಟು ಸ್ಟ್ರಾಂಗ್ ಬಾಂಡೇಜ್ ಪ್ರತಿಯೊಂದು ಅಷ್ಟೇಪ್ಪ, ನಾನಂತೂ ನಿನ್ಗೆ ಹೇಳ್ದೆ ಏನೂ ಮಾಡಲ್ಲ ಅಂತಾರೆ, ಹಿಂದಿನಿಂದ ಎಲ್ಲವನ್ನ ಮಾಡ್ತಾ ಇರ್ತಾರೆ. ಇನ್ನೊಂದು ಏನು ಅಂದ್ರೆ ಅವರ ಪರ್ಸನಲ್ ವಿಚಾರಗಳು ನಿಮಗೆ ಗೊತ್ತಾಗುವುದಕ್ಕಿಂತ ನಿಮ್ಮ ಪರ್ಸನಲ್ ವಿಚಾರಗಳು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿರತ್ತೆ. ಒಮ್ಮೆ ಹಿಂತಿರುಗಿ ನೋಡಿ ಅಬ್ಸರ್ವೇಷನ್ಸ್ ಅನ್ನ ಮಾಡಿ ನೋಡಿದಾಗ ನಿಮಗೆ ಅರ್ಥ ಆಗತ್ತೆ, ಈ ವ್ಯಕ್ತಿಯಲ್ಲಿ ಒಂದು ರೀತಿಯ ಸೆಲ್ಫ್ ಡೌಟ್ಗಳಿರೋದ್ರ ಜೊತೆಗೆ ಈ ವ್ಯಕ್ತಿ ಸ್ಟ್ರಾಂಗ್ ಬಾಂಡೇಜ್ ಇದೆ ಅಂತ ನಡ್ಕೊಳ್ಳೋದ್ರ ಜೊತೆಗೆ ಈ ವ್ಯಕ್ತಿ ನಿಮಗೆ ಬ್ಯಾಕ್ ಸ್ಟ್ಯಾಬಿಂಗ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಮುಂದಿನಿಂದ ಅತಿಯಾಗಿ ನಂಬಿದ್ದೇನೆ, ಅತಿಯಾಗಿ ಬಾಂಡೇಜ್ ಇಟ್ಕೊಂಡಿದ್ದೇನೆ, ನನಗೆ ನಿನ್ನನ್ನ ಬಿಟ್ಟು ಬೇರೆ ಯಾರು ಇಲ್ಲ ಅನ್ನುವಂತಹ ನಟನೆಯನ್ನ ಈ ವ್ಯಕ್ತಿ ಮಾಡುವಂತಹ ವ್ಯಕ್ತಿ ಹಿಂದಿನಿಂದ ಬ್ಯಾಕ್ ಸ್ಟಾಬಿಂಗ್ಗಳನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. Because back stabbing ಯಾರಿಂದ ಆಯ್ತು ಅನ್ನೋದೇ ನಿಮ್ಗೆ ಹೆಚ್ಚು ದಿನಗಳ ಕಾಲದವರೆಗೆ ಗೊತ್ತೇ ಇರೋದಿಲ್ಲ. ಯಾರು ನಿಮ್ಗೆ ತೊಂದರೆಯನ್ನ ಕೊಡ್ತಾ ಇರ್ತಾರೆ ಅನ್ನುವಂತಹ ಅರಿವೇ ನಿಮಗೆ ಆಗ್ತಾ ಇರೋದಿಲ್ಲ. ಕೆಲವೊಂದು ಸೂಚನೆಗಳನ್ನ ಸ್ಪಿರಿಟ್ಸ್ಗಳು ಕೊಟ್ಟಿದ್ರು ಕೂಡ ಅಬ್ಸರ್ವೇಷನ್ಸ್ ಅಲ್ಲಿ ನೀವು ಇಟ್ಟಿರೋದಿಲ್ಲ. ಅದೇ ಕಾರಣಕ್ಕೋಸ್ಕರವಾಗಿ ನಿಮ್ಗೆ ಬ್ಯಾಕ್ ಸ್ಟ್ಯಾಬಿಂಗ್ಗಳನ್ನ ಮಾಡ್ತಾರೆ. ಗೊತ್ತಾಯ್ತಾ? ಯಾಕೆ ಅಂದ್ರೆ ಕೆಲವೊಮ್ಮೆ ಈ ವ್ಯಕ್ತಿ, ನಿಮ್ಮ ಮನಸ್ಸಲ್ಲಿರುವಂತಹ ವ್ಯಕ್ತಿ ಕೆಲವೊಮ್ಮೆ ಸಿಗಾಕೊಂಡ್ರು ಕೂಡ ಅವ್ರಿಗೆ ನುಲುಚ್ಕೊಳ್ಳೋದು ಹೇಗೆ, ಅಥವಾ ಅದನ್ನ ಕ್ಲಾರಿಫಿಕ್ ಏನೋ ಒಂದು ಕ್ಲಾರಿಫಿಕೇಶನ್ಸ್ ಅನ್ನ ಕೊಟ್ಟು ಸರಿ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಆ ವ್ಯಕ್ತಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದೇ ಕಾರಣಕ್ಕೋಸ್ಕರವಾಗಿ ಈ ವ್ಯಕ್ತಿ ನಿಮ್ಮ ಲೈಫಿನಲ್ಲಿ ಬ್ಯಾಕ್ ಸ್ಟಾಬಿಂಗಿನ ರೀತಿಯಲ್ಲಿ ನಿಂತಿದ್ದಾರೆ. ಬೆನ್ನಿಗೆ ಚೂರಿ ಹಾಕುವಂತಹ ಗುಣ ಈ ವ್ಯಕ್ತಿಯಲ್ಲಿ ಖಂಡಿತವಾಗಿಯೂ ಇದೆ ಅನ್ನುವಂತಹದ್ದನ್ನ ಸ್ಪಷ್ಟೀಕರಣವನ್ನ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಮೆಜಿಷಿಯನ್ ಕಾರ್ಡ್. ಸೊ ಕಮ್ಯುನಿಕೇಶನ್ಸ್ ಅನ್ನ ಹೇಗ್ ಮಾಡ್ತಾರೆ? ಬೆಣ್ಣೆಯಲ್ಲಿ ಕೂದಲನ್ನ ತೆಗ್ದಿರೋ ತರ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತಾರೆ. Because ಎಲ್ಲ ವಿಚಾರಗಳ ಅರಿವು ಅವರಲ್ಲಿ ಇರುತ್ತೆ. ಸೊ ಅದೇ ಕಾರಣಕ್ಕೆ ತಾನೇ ನೀವು ಅವರನ್ನ ಅಷ್ಟೊಂದು ನಂಬೋದು.
ಏನೇ ಒಂದು ಕೆಲಸವನ್ನ ಇವರು ಮಾಡ್ತಾ ಇದ್ರು ಇವರನ್ನ ಹೇಳಿದ್ರೆ ಅಥವಾ ಇವರಿಗೆ ಹೇಳಿದ್ರೆ ಎಲ್ಲ ಕೆಲಸವೂ ಸಲೀಸು ಅನ್ನೋದಲ್ವಾ ನಿಮ್ಮ ಮನಸ್ಸಿನಲ್ಲಿರೋದು. ಆದ್ರೆ ಆ ವ್ಯಕ್ತಿಯ ಮನಸ್ಸಿನಲ್ಲಿ ಹಲವಾರು ಹಿಡನ್ ವಿಷಯಗಳು ಇದೆ ಅನ್ನೋದೇ ನಿಮಗೆ ಗೊತ್ತಿರೋದಿಲ್ಲ. ವ್ಯಕ್ತಿಯ ವ್ಯಕ್ತಿತ್ವವನ್ನ ಮೇಲ್ನೋಟಕ್ಕೆ ಅಳತೆ ಮಾಡಿ ಅಳದು ತೂಗಿ ನೀವು ಆ ವ್ಯಕ್ತಿಯನ್ನ ನಂಬಿರ್ತೀರಾ. ಆ ವ್ಯಕ್ತಿಯಲ್ಲಿ ಹಲವಾರು ನಿಗೂಢಗಳಿರುತ್ತೆ. ಆ ನಿಗೂಢತೆಯ ಬಗ್ಗೆ ಅರಿವೇ ಇರೋದಿಲ್ಲ. ಮಾತಿನಲ್ಲಿ ಮರುಳಾಗಿ ಆ ವ್ಯಕ್ತಿಯನ್ನ ನಂಬಿ ಮುಂದೆ ಮುಂದೆ ಹೋಗ್ತಾ ಇರ್ತೀರಾ. ಸೊ ಬಹಳಷ್ಟು ತೊಂದರೆಗಳು, ಬಹಳಷ್ಟು ನಷ್ಟಗಳು, ಬಹಳಷ್ಟು ರೀತಿಯ ನೋವುಗಳು, ಸಂಕಟಗಳು, ಇದೆಲ್ಲವೂ ಕೂಡ ಈ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಆಲ್ಫಾಬೆಟ್ ಎ ಅವರಿಗೆ ಆಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ರಿಲೇಶನ್ಶಿಪ್ ಅನ್ನ ಇಟ್ಕೊಂಡು ಅಥವಾ ಸ್ನೇಹಿತರಿರ್ಬೋದು, ಕೊಲೀಗ್ ಇರಬಹುದು, ಯಾರನ್ನೇ ನೀವು ಇಟ್ಕೊಂಡಿದ್ರು ಕೂಡ ಉತ್ತರ ಮಾತ್ರ ಒಂದೇ ಆಗಿರತ್ತೆ. ಓಕೆ, ಸೊ ಈ ರೀತಿಯ ಉತ್ತರಗಳು ಬಂದಿದೆ ಅನ್ನೋದಾದ್ರೆ ಸೊ ಆ ವ್ಯಕ್ತಿಯನ್ನು ನೀವು ಅಬ್ಸರ್ವೇಷನ್ ಅಲ್ಲಿ ಇಟ್ಟು ನೋಡಿದಾಗ ಖಂಡಿತವಾಗಿಯೂ ನಿಮ್ಮ ಕಣ್ಣಿಗೆ ಕಾಣದ ಸತ್ಯಗಳು ನಿಮ್ಮ ಕಣ್ಮುಂದೆ ನಿಲ್ಲುವಂತಹ ಸಾಧ್ಯತೆಗಳಿರುತ್ತೆ. Because ಯಾಕೆಂದ್ರೆ tower card, tower card means ಏನು? ಟವರ್ ಕಾರ್ಡ್ ಅಂದ್ರೆ ಏನು? ಒಂದು ರೀತಿಯ ಸಿಡಿಲು ಬಡಿದಂತಹ ರೀತಿಯಲ್ಲಿ ಸತ್ಯಗಳು ನಿಮ್ಮ ಮುಂದೆ ಬಲ್ ಬಂದು ನಿಲ್ಲೋದಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನಾವು ಒಬ್ಬ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಂಡಿರುವಂತಹ ರೀತಿಗೂ ಆ ವ್ಯಕ್ತಿ ಇರುವಂತಹ ರೀತಿಗೂ ಎಷ್ಟೊಂದು ಅಜಗಜಾಂತರವಾದಂತಹ ವ್ಯತ್ಯಾಸಗಳಿದೆ ಅನ್ನುವಂಥದ್ದು ನಿಮ್ಮ ಕಣ್ಮುಂದೆ ನಿಲ್ಲುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರವಾಗಿ ಬಹಳಷ್ಟು ಆಲೋಚನೆಗಳನ್ನ ಮಾಡಿಯೇ ಮೂವನ್ನ ತಗೊಳ್ಳಿ. ಅತಿಯಾದ ನಂಬಿಕೆಯೇ ಬ್ಯಾಕ್ ಸ್ಟ್ಯಾಬಿಂಗ್ಗಳಿಗೆ ಕಾರಣ ಆಗತ್ತೆ. ಒಬ್ಬ ವ್ಯಕ್ತಿಯನ್ನ ನಾವು ಅತಿಯಾಗಿ ನಂಬೋದಕ್ಕೆ ಬದಲಾಗಿ ನಮ್ಮನ್ನ ನಾವು ನಂಬಿ ಮುಂದುವರಿಕೆಗಳನ್ನ ಮಾಡೋದ್ರಿಂದ ಮಾತ್ರ ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಇರುತ್ತೆ ಹೊರತು ಯಾರನ್ನೋ ನಂಬಿ ನಮ್ಮಲ್ಲಿ ಹೆಲ್ಪ್ ಸಿಗುತ್ತೆ ಅಂತನೋ, ಸಹಾಯದ ರೂಪದಲ್ಲಿ ಆ, ನಮ್ಗೆ ಏನೋ ಒಂದು ಮಾರಲ್ ಸಪೋರ್ಟ್, ಕೆಲವೊಬ್ಬರು ಹೇಳ್ತಾ ಇರ್ತಾರೆ ಮಾರಲ್ ಸಪೋರ್ಟ್ ಸಿಗುತ್ತೆ. ಸೊ ಮಾರಲ್ ಸಪೋರ್ಟು ನಿಮ್ಮ ಕಣ್ಮುಂದೆ ಮಾತ್ರವೇ ಇರುತ್ತೆ ಹೊರತು ಆ ಹಿಂದೆಯೂ ಅದೇ ರೀತಿಯ ಭಾವನೆಗಳಿರೋದಿಲ್ಲ, ಅದೇ ರೀತಿಯಲ್ಲಿಯೂ ನಿಮ್ಗೆ ಸಪೋರ್ಟ್ ಅನ್ನೋದು ಇರೋದಿಲ್ಲ. ಸೊ ಯಾವುದೇ ರೀತಿಯ ಸಹಾಯಗಳು ಕೂಡ ಈ ವ್ಯಕ್ತಿಯಿಂದ ನಿಮ್ಗೆ ಇಲ್ಲ ಅನ್ನೋದನ್ನ ಸ್ಪಷ್ಟೀಕರಣವಾಗಿ ಕಾರ್ಡ್ಸ್ಗಳ ಮೂಲಕ ತಿಳಿಸಿದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Pile number two ಯಾರೆಲ್ಲ ಬಿ ಅನ್ನ ಸೆಲೆಕ್ಟ್ ಮಾಡ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ, ಸೊ ನಿಮ್ಮ ಮನಸ್ಸಿನಲ್ಲಿ ಯಾರಾದರೂ ವ್ಯಕ್ತಿಯನ್ನ ಇಟ್ಕೊಳ್ಳಿ. ಯಾರ ಬಗ್ಗೆ ನಿಮ್ಗೆ ತಿಳ್ಕೊಬೇಕು ಅನ್ಸಿರುತ್ತೋ ಆ ವ್ಯಕ್ತಿಯನ್ನ ಇಟ್ಕೊಳ್ಳಿ. ಆ ವ್ಯಕ್ತಿಯಿಂದ ನಿಮ್ಗೆ ಆಗ್ತಾ ಇರುವಂತಹ ತೊಂದರೆಗಳೇನೋ ಅಥವಾ ಮುಂದೆ ಆಗುವಂತಹ ತೊಂದರೆಗಳೇನೋ ಅನ್ನೋದಕ್ಕೆ ನಾನು ರೀಡಿಂಗ್ ಅನ್ನು ಕೊಡ್ತೀನಿ. ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಆಗಿರುತ್ತೆ. Okay, so spirits please help ಮಾಡಿ ಪೈಲ್ ನಂಬರ್ ಟೂ ಅವರಿಗೆ. ತೊಂದರೆಗಳಿದೆ ತೊಂದರೆಗಳಿರುತ್ತೆ ಅಂತ ಬರುತ್ತೆ, ತೊಂದರೆಗಳಿಲ್ಲ ಅಂದ್ರೆ ತೊಂದರೆಗಳಿಲ್ಲ ಅಂತಾನೆ ಬರುತ್ತೆ. ಓಕೆ, ಸೊ don't worry, ಅಷ್ಟೊಂದೇನೋ ಓ ಏನಪ್ಪ ಇವರಿಂದ ತೊಂದರೆನಾ ಅಂತ ಹೆದರ್ಕೊಳ್ಳೋ ಅಂತಹದ್ದೇನೂ ಇಲ್ಲ. ಏನಿರುತ್ತೋ ಅದು ಬರುತ್ತೆ. ಓಕೆ, ಒಂದು ಕಾರ್ಡ್ ಬಂದಿದೆ. So next card spirit.
Very good. Next card, Spirit. Okay. Very good. Very good. Very good. So King of Swords ನ ಕ್ಲಾರಿಫಿಕೇಶನ್ ಅನ್ನ ಕೊಡಕ್ಕಾಗತ್ತಾ ಸ್ಪಿರಿಟ್ಸ್? ಪ್ಲೀಸ್ ಹೆಲ್ಪ್ ಮಾಡಿ. ಕಿಂಗ್ ಆಫ್ ಸೋರ್ಡ್ಸ್ ನ clarification Spirit. Very good. Okay. Pile number two ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ನಿಮಗೆ ಫಸ್ಟ್ ಕಾರ್ಡಿನಲ್ಲಿ ಬಂದಿರುವಂಥದ್ದು ಕಿಂಗ್ ಆಫ್ ಪೆಂಟಿಕಲ್ ರಿವಾರ್ಡ್ಸ್ ಆಗಿ ಬಂದಿದೆ. ಸೊ ರಿವಾರ್ಡ್ಸ್ ಆಗಿ ಬಂದಿದೆ ಅಂದ್ರೆ ಯಾವ ವ್ಯಕ್ತಿಯನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀರೋ ಆ ವ್ಯಕ್ತಿಯಿಂದ ಯಾವುದೇ ಸಹಾಯ ನಿಮಗೆ ಸಿಗೋದಿಲ್ಲ, ಪೋಷಣೆಗಳು ಸಿಗೋದಿಲ್ಲ, ಹೆಲ್ಪ್ಗಳು ಸಿಗೋದಿಲ್ಲ. ಒಂದು ರೀತಿಯಲ್ಲಿ ಯಾವುದೇ ರೀತಿಯಲ್ಲಿಯೂ ಆ ವ್ಯಕ್ತಿಯಿಂದ ನಿಮಗೆ ಏನೇನ್ ಸಹಾಯನೂ ಆಗೋದಿಲ್ಲ. ಏನು ಒಂದು ನಂಬಿಕೆಯನ್ನ ಇಟ್ಕೊಂಡಿದ್ದೀರೋ ಆ ವ್ಯಕ್ತಿಯಿಂದ ಬಹಳಷ್ಟು ತೊಂದರೆಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಯಾರನ್ನ ನೀವು ಅತಿಯಾಗಿ ನಂಬ್ತಾ ಇರ್ತೀರೋ ಅಥವಾ ಅತಿಯಾಗಿ ನಂಬಿ ನನಗೆ ಸಹಾಯವನ್ನ ಮಾಡ್ತಾರೆ ಅಂತ ನೀವು ಅನ್ಕೊಂಡಿರ್ತೀರೋ ಅದೆಲ್ಲವೂ ಕೂಡ ಸುಳ್ಳು ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದೇನಂದ್ರೆ Page of Swords. So Page of Swords ನಲ್ಲಿ ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಿಲ್ವಾ ಅಂದ್ರೆ ಹೋ ಖಂಡಿತವಾಗಿಯೂ ಕಮ್ಯುನಿಕೇಶನ್ಸ್ ಅಲ್ಲಿ ಇರ್ತಾರೆ. ಆದ್ರೆ ನೆಕ್ಸ್ಟ್ ಕಾರ್ಡಿನಲ್ಲಿ ಡೆತ್ ಕಾರ್ಡ್ ಬಂದಿರೋದ್ರಿಂದ ಈ ವ್ಯಕ್ತಿ ನಿಮ್ಗೆ ಕಮ್ಯುನಿಕೇಶನ್ಸ್ಗಳಲ್ಲಿ ತುಂಬಾ ಗ್ಯಾಪ್ಗಳನ್ನ ತಗೋತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕಮ್ಯುನಿಕೇಶನ್ ಗ್ಯಾಪ್ ಅಂದ್ರೆ ಏನು? ಏನೋ ಒಂದು ಚಿಕ್ಕ ಕಾರಣಗಳನ್ನ ಹಿಡ್ಕೊಂಡು ಈ ವ್ಯಕ್ತಿ ನಿಮ್ಮ ಹತ್ರ ಮಾತನ್ನ ಬಿಡೋದು ಹೆಚ್ಚು ಮಾಡ್ತಿರ್ತಾರೆ. ಅಂದ್ರೆ ಈ ವ್ಯಕ್ತಿ ಹೆಚ್ಚು ದಿನದ ಕಾಲದವರೆಗೆ ಕಾನ್ಸ್ಟೆಂಟ್ ಆಗಿಯೇ ಮಾತಾಡ್ತಾ ಇರಲ್ಲ ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ. ಮತ್ತೆ ಈ ವ್ಯಕ್ತಿಗೆ ಏನು ಅನ್ನೋದಾದ್ರೆ ಆ ಚಿಕ್ಕ ಪುಟ್ಟ ಕಾರಣಗಳನ್ನ ಇಟ್ಕೊಂಡು ಎಂಡಿಂಗಿನ ಹಂತಕ್ಕೆ ತರ್ತಾ ಇರ್ತಾರೆ. ನೀ ನಂಬೋದಿಲ್ವಾ? ಏನೋ ಇಷ್ಟೊಂದು ಪ್ರಶ್ನೆ ಹಾಕ್ತಾ ಇದ್ಯಾ, ನಿನ್ಗೇನೋ ನನ್ ನಂಬಿಕೆ ನನ್ನ ಮೇಲೆ ನಂಬಿಕೆನೇ ಇಲ್ಲ ಅನ್ಸುತ್ತೆ, ಆ ಬ್ರೇಕಪ್ ಅಂತ ಪ್ರೀತಿಯ ವಿಚಾರದಲ್ಲಿ. ಅಂದ್ರೆ ಮತ್ತೆ ಕೆಲವೊಬ್ಬರಿಗೆ ಮಾತಾಡೋದು ಬೇಡ ಬಿಡು, ನನಗೂ ನಿನಗೂ ಯಾಕೋ ಅಡ್ಜಸ್ಟ್ ಆಗಲ್ಲ ಅನ್ಸುತ್ತೆ, ಬಿಟ್ಬಿಡು ಅನ್ನುವಂತಹ ಕಾರಣಗಳನ್ನ ಹೇಳಿ ಅವರು ಬಿಟ್ಬಿಡ್ತಾರೆ. ಅಂದ್ರೆ ನೀವು ಕಾನ್ವರ್ಸೇಷನ್ಸ್ ಅನ್ನ ಮಾಡುವಾಗ ಬಹಳಷ್ಟು ಒಂಥರ ಯೋಚನೆ ಮಾಡಿ ಒಂದು ಪದವನ್ನ ಆ ವ್ಯಕ್ತಿಯ ಮುಂದೆ ಹೇಳ್ಬೇಕಂದ್ರೆ ನೂರು ಬಾರಿ ಯೋಚನೆ ಮಾಡಿ ನೀವು ಮಾತಾಡ್ಬೇಕು. ಆದ್ರೂ ಹುಳುಕನ್ನ ಕಂಡುಹಿಡಿತಾರೆ.
ಅರ್ಥ ಆಗ್ತಾ ಇದೆಯಾ? ಸೊ ಈ ವ್ಯಕ್ತಿಯಿಂದ ನಿಮಗೆ ಯಾವುದೇ ರೀತಿಯಲ್ಲಿಯೂ ಕೂಡ ಸಮಾಧಾನ, ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಈ ವ್ಯಕ್ತಿ ಕಮ್ಯುನಿಕೇಶನ್ಸ್ ಅನ್ನ ಮಾಡುವಾಗ ತನ್ನದೇ ಆದಂತಹ ಡಾಮಿನೇಷನ್ಸ್ ಅನ್ನ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಏನನ್ನಾದ್ರೂ ಒಂದು ಕೇಳೋಣ, ಏನನ್ನಾದ್ರೂ ಮಾತಾಡೋಣ ಅಂದ್ರೆ ಈ ವ್ಯಕ್ತಿ ಎಂಡಿಂಗಿನ ಹಂತಕ್ಕೆ ತರ್ತಾ ಇರ್ತಾರೆ. ತುಂಬಾ ಗ್ಯಾಪ್ಗಳನ್ನ ತಗೋತಾರೆ. ಸೊ ಕೆಲವೊಬ್ಬರನ್ನ ನೋಡ್ತಾ ಇರಿ. ಸೊ ಆ ವ್ಯಕ್ತಿಗಳು ಏನ್ ಮಾಡ್ತಾರೆ, ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತಾನೆ ಇರ್ತಾರೆ. ಸೊ ಏನೋ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತಾ ಇರ್ತಾರೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಬೇಡ ಅನ್ಸ್ದಾಗ ಒಂದು ಸಿಲ್ಲಿ ರೀಸನ್ ಅನ್ನ ಇಟ್ಕೊಂಡು ನಿಮ್ಮನ್ನ ಬಿಟ್ಬಿಡ್ತಾರೆ. ನೀವೇನ್ ಮಾಡ್ತೀರಾ, ಅವರಿಗೋಸ್ಕರ ಕಾಯ್ತಾ ಕೂತಿರ್ತೀರ. ಸೊ ನನ್ನ ನೆನಪಿಸ್ಕೋತಾರೇನೋ, ನನ್ನ ನನ್ನ ಜೊತೆ ಬರ್ತಾರೇನೋ, ಅಥವಾ ನನಗೋಸ್ಕರವಾಗಿ ಅವರು ಕಾಯ್ತಾ ಇರ್ತಾರೇನೋ, ಈ ತರಹದ ಹಲವಾರು ರೀತಿಯ ತಪ್ಪು ಕಲ್ಪನೆಗಳನ್ನ ಇಟ್ಕೊಂಡು ನೀವು ಎಷ್ಟೋ ಬಾರಿ ಟೈಮನ್ನು ಪಾಸ್ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅಂದ್ರೆ ಜಗಳಗಳ ಮೇಲೆ ಜಗಳಗಳು, ಭಿನ್ನಾಭಿಪ್ರಾಯಗಳ ಮೇಲೆ ಭಿನ್ನಾಭಿಪ್ರಾಯಗಳು, ತುಂಬಾ ಅಸಮಾಧಾನಗಳ ರೀತಿಯಲ್ಲಿ ನಿಮ್ಮ ಒಂದು ಆ ಕಾನ್ವರ್ಸೇಷನ್ಸ್ ಆಗಲಿ, ಕಮ್ಯುನಿಕೇಶನ್ಸ್ ಆಗಲಿ, ಅಥವಾ ಏನು ಹೇಳ್ತಾರೆ ಆ ಸಂಬಂಧಗಳು, ರಿಲೇಶನ್ಶಿಪ್ಪಿನ ಫ್ರೆಂಡ್ಶಿಪ್ಪಿನ ಸಂಬಂಧ ಇರ್ಬೋದು, ರಿಲೇಶನ್ಶಿಪ್ಪಿನ ಸಂಬಂಧ ಇರ್ಬೋದು, ಕೊಲೀಗ್ಸ್ ಇರ್ಬೋದು, ಬೇರೆ ಯಾರೇ ಇರ್ಬೋದು, ನಿಮ್ಮಿಬ್ಬರ ನಡುವೆ ಅತಿ ಹೆಚ್ಚು ಭಿನ್ನಾಭಿಪ್ರಾಯಗಳು ಇದ್ದೇ ಇದ್ದೇ ಇರತ್ತೆ. ನೀವೇನ್ ಅತಿಯಾಗಿ ನಂಬ್ಕೊಂಡು ನಂಬ್ಕೊಂಡು ಅವ್ರು ನಂಬ್ಕೊಂಡು ನಂಬ್ಕೊಂಡು ಅವ್ರ ಹಿಂದೆ ಹೋಗ್ತಾ ಇರ್ತೀರೋ ಆ ವ್ಯಕ್ತಿಯಲ್ಲಿ ಕಿರಿಕ್ಗಳೇ ಜಾಸ್ತಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಕ್ಲಾರಿಫಿಕೇಶನ್ಸ್ಗಳನ್ನ ತನ್ನ ಕಡೆಯಿಂದ ಬಹಳಷ್ಟು ಕೊಡ್ತಾರೆ. ನೀವೇ ನಿಮ್ಮ ಮನಸ್ಸಿನಲ್ಲಿ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡಿದ್ದೀರೋ ಆ ವ್ಯಕ್ತಿ ಯಾವುದೇ ವಿಚಾರಗಳಿಗೂ ತನ್ನದೇ ಆದಂತಹ ರೀತಿಯ ಕ್ಲಾರಿಫಿಕೇಶನ್ಗಳನ್ನ ಕೊಡ್ತಾರೆ. ಏನೇ ಮಾಡಿದ್ರು ತಾನೇ ಸರಿ, ಉತ್ತರಗಳೆಲ್ಲವೂ ತನ್ನ ಮೂಗಿನ ನೇರಕ್ಕೆ ನೋಡ್ತಾರೆ ಹೊರತು ಕರೆಕ್ಟ್ ಆಗಿರುವಂತಹ ಉತ್ತರಗಳು ಸಿಗ್ತಾರ ಸಿಗುತ್ತಾ, ಕಮ್ಯುನಿಕೇಶನ್ಸ್ ಅನ್ನ ಕರೆಕ್ಟ್ ಆಗಿ ಮಾಡ್ತಾರಾ ಅನ್ನೋದಾದ್ರೆ ಮಾಡೋದಿಲ್ಲ. ನೆಕ್ಸ್ಟ್ ಕಾರ್ಡಿನಲ್ಲಿ ಬರ್ತಾ ಇರುವಂತದ್ದು ಕಿಂಗ್ ಆಫ್ ವ್ಯಾಂಡ್ಸ್ ಆಗಿರೋದ್ರಿಂದ ನನ್ನ ಮಾತನ್ನೇ ಕೇಳಬೇಕು, ನಾನು ಹೇಳಿದ ಹಾಗೆ ಮಾಡಬೇಕು ಅನ್ನುವಂತಹ ಹಲವಾರು ರೀತಿಯ ತನ್ನದೇ ಆದಂತಹ ಅಜೆಂಡಾಸ್ಗಳನ್ನ ಇಟ್ಕೊಂಡಿರ್ತಾರೆ. ಸೊ ನೆಕ್ಸ್ಟ್ ಇನ್ನೊಂದು ಕಾರ್ಡನ್ನು ಕೊಡೋದಾದ್ರೆ ಯಾವ ಕಾರ್ಡನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಪೈಲ್ ನಂಬರ್ ಟೂ ಅವ್ರಿಗೆ, ಪೈಲ್ ನಂಬರ್ ಟೂ ಅವರಿಗೆ ಸ್ಪಿರಿಟ್ಸ್. Very good. So ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಾರಾ ಅನ್ನೋದಾದ್ರೆ ನೋ, ದೂರ ಹೋಗೋದಿಲ್ಲ. ಮತ್ತೆ ನೀವು ಕೂಡ ಎಷ್ಟೋ ಬಾರಿ ಅವರನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡಿರ್ತೀರಾ. ಯಾಕಂದ್ರೆ ಆ ವ್ಯಕ್ತಿಯ ನೆನಪುಗಳು ನಿಮಗೆ ಹೆಚ್ಚು ಕಾಡೋದ್ರ ಜೊತೆಗೆ ಆ ವ್ಯಕ್ತಿ ಕಾಡಿದ ತಕ್ಷಣವೇ ಪುನಃ ವಾಪಸ್ ಬರ್ತಾರೆ. ಏನೋ ಒಂದು ಗ್ಯಾಪ್ ಅನ್ನ ತಗೊಂಡಿದ್ದೆ, ಸೊ ಆ ಗ್ಯಾಪಿನ ನಂತರ ನಾನು ಮತ್ತೆ ಪುನಃ ಮಾತಾಡ್ಬಹುದಾ, ಅಥವಾ ಇಷ್ಟು ಗ್ಯಾಪ್ ಅನ್ನ ತಗೊಂಡಿದ್ದೆ ಅವ್ರೇನಾದ್ರೂ ನನ್ನ ಕ್ಲಾರಿಫಿಕೇಶನ್ ಕೇಳಬಹುದಾ, ಇದ್ಯಾವುದರ ಅರಿವು ಕೂಡ ಇಲ್ಲದ ಹಾಗೆ ಅವರು ಮತ್ತೆ ರೀ ಎಂಟ್ರಿಯನ್ನ ನಿಮ್ಮ ಜೀವನಕ್ಕೆ ತಗೋತಾರೆ. ಸೊ ನೀವು ಹೇಗೋ ಕಾಯ್ತಾ ಇರ್ತೀರಾ ಆ ವ್ಯಕ್ತಿಯನ್ನ, ಯಾವುದೇ ರೀತಿಯ ಕ್ಲಾರಿಫಿಕೇಶನ್ ಇಲ್ಲದೆ ಇದ್ರೂ ಪರವಾಗಿಲ್ಲ, ಮಾತಾಡ್ಸಿದ್ರೆ ಸಾಕು ಅನ್ನುವಂತಹ ರೀತಿಯಲ್ಲಿ ಇರ್ತೀರಾ. ಸೊ ಅಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮತ್ತೆ ಪುನಃ ಎಂಟ್ರಿಯನ್ನ ತಗೋತಾರೆ. ಸೊ ರೀ ಎಂಟ್ರಿ ಅನ್ನೋದು ತುಂಬಾ ಚೆನ್ನಾಗಿ ಅಭ್ಯಾಸ ಆಗಿರೋದ್ರಿಂದ ಈ ವ್ಯಕ್ತಿ ಬೇಕಾದಾಗೆ ನಿಮ್ಮ ಜೀವನದಲ್ಲಿ ಬರ್ತಾರೆ, ಬೇಡ ಅಂದಾಗ ನಿಮ್ಮ ಜೀವನದಿಂದ ಅವರು ಹೊರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಹೆಚ್ಚಾಗಿ ಇವರು ದೂರ ಉಳಿಯುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಅಗತ್ಯಕ್ಕೆ ತಕ್ಕ ಹಾಗೆ ನಿಮ್ಮನ್ನ ಉಪಯೋಗಿಸಿಕೊಳ್ಳುವಂತಹ ಗುಣ ಪೈಲ್ ನಂಬರ್ ಟೂ ಅವರ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿ ಮಾಡ್ತಾ ಇರ್ತಾರೆ. ಅವಕಾಶವಾದಿ ಆಗಿರ್ತಾರೆ. ನಿಮ್ಮನ್ನ ಮುಂದಿಟ್ಕೊಂಡು ನಿಮ್ಮನ್ನ ಧಾರಾಳವಾಗಿ ಉಪಯೋಗಿಸ್ಕೊಂಡು ಅವರ ಕೆಲವು ಕೆಲಸಗಳನ್ನ ಮಾಡ್ಕೋತಾ ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳನ್ನು ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ ಬಾಯ್.